ನೋಡಿ, ಅಲ್ಲಿ ನೀರು ಹರಿದು ಬರ್ತಿದೆ.
ಅಲ್ಲ, ನಿನ್ನೆ ಒಂದು ಮಳೆ ಬಂತಲ್ಲ,
ಹಾಂ
ಹಾಂ,
ನಾನು ಇಲ್ಲಿ ಎಷ್ಟು ದಿನ ಬಂದಿರಲ್ಲ ಕೆಳಗೆ, ಈ ಭಾಗ ಬರಕ್ಕೆ ಹೆದರಿಕೆ ಅಲ್ಲ, ನೋಡಿದ್ದೆ, ಅಲ್ಲಿ ನೋಡ್ತಿದ್ದೆ, ಹೆದರಿಕೆ ಆಗ್ತಿತ್ತು.
ಇದು ನೋಡಿಲ್ವಾ?
ನಿನ್ನೆ ನನ್ನ ಜೊತೆಗೆ ಒಂದು ಐದಾರು ಹುಡುಗರು ಬಂದರು, ಬನ್ನಿ ರಾಜಯ್ಯ ಹೋಗೋಣ ಅಂದರು. ಆ ಜೋರು ಮಳೆ ಬಂತು. ಬಂದಾಗ ನೋಡ್ತೀನಿ ಇಲ್ಲಿ ಅಡಿಗಡೆಯಿಂದ ಅಲ್ಲಿ ಹೋಗ್ತಾ ಇದೆ.
ಹಾಂ ಹ್ಞೂ
ಅಂದರೆ ಅಲ್ಲಿ ಹಿಂಗಿದ್ ನೀರು ಮಣ್ಣು ಜೊತೆ ಕೆಸರಾಗಿ ಕೆಳಗೆ ಹೋಗ್ತಿದೆ, ಹಾಗಾಗಿ ಇದು ಕೆಳಗೆ ಹೋಗ್ತಾ ಇದೆ.
ಹಾಂ ಹಾಂ ಇನ್ನು
ಹೌದು, ಈಗ ನಿನ್ನೆ ಮೊನ್ನೆ ರವಿ ಎಲ್ಲ ಬಂದಾಗ ಈ ಲೆವೆಲ್ ಇತ್ತಿದು.
ಹಾಂ ಹಾಂ
ಈಗ
ಅಲ್ಲ, ಇಷ್ಟು ಇಷ್ಟು ಕೆಳಗೆ ಹೋಗಿರಲಿಲ್ಲ.
ಹಾಂ ಹಾಂ
ಇವತ್ತು 2 ಅಡಿ ಡೌನ್ ಆಗಿದೆ. ಇಲ್ಲಿ ನಾವು ಆರಾಮ್ಸೆ ಇಳಿಬೋದಿತ್ತು ಅಲ್ಲಿ, ಅದು
ಮಳೆ ದೊಡ್ಡಕ್ಕೆ ಬಂದ್ರು
ಹಾಂ ಹಾಂ ಹಾಂ
ಇವತ್ತು ತುಂಬ ಕೆಳಗೆ ಹೋಗಿದೆ.
ಓಹೋ, ಓಕೆ ಓಕೆ.
ಇದು ದಿನ ದಿನ
ಇದೇನಾಗತ್ತೆ ಗೊತ್ತಾ?
ಹಾಂ
ಹೋಗ್ತಾ ಇದೆ.
ಇದು ಒಂದು ಹಂತ ಕುಸ್ತೋಗತ್ತೆ.
ಹಾಂ
ಕುಸ್ತೋದ್ಮೇಲೆ ಇದಕ್ಕೆ ಬಲ ಇಲ್ಲಿದ್ದಂಗೆ ಆಗುತ್ತೆ ಈ ಕಡೆದಕ್ಕೆ, ಮತ್ತೆ ಅಲ್ಲಿಂದ ಶುರುವಾಗುತ್ತೆ.
ಹೌದು, ಏನೋ ಆಗ್ತಾ ಇದೆ.
ಹ್ಞೂ ಹ್ಞೂ. ಈಗ ನೀವು ಇಲ್ಲಿ ಯಾರು ವಾಸ ಇಲ್ಲ ಏನಾದರೂ?
ಇದೀವಿ ನಾವು, ಗುಡ್ಡದ ಮೇಲೆ ಹತ್ತಿ ಇಳಿಬೇಕು, ಹತ್ತಿ ಇಳಿಬೇಕು.
ಮತ್ತೆ ಹತ್ತಿ ಇಳಿಬೇಕು, ವೆಹಿಕಲ್ಲು ಬರಲ್ಲ, ಇನ್ನೇನಿಲ್ಲ, ನಡ್ಕೊಂಡೇ ಹೋಗ್ಬೇಕಾಗ್ತದೆ.
ಇಲ್ಲ ಬರಲ್ಲ, ಏನೂ ಬರಲ್ಲ. ಹೌದು, ಹೋದ ವರ್ಷ ಜೂನು ಎಂಡಿಗೆ ನಮಗೆ ಬಿರುಕು ಕಾಣ್ತು ಇಲ್ಲಿ ಮೇಲ್ಗಡೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಎಲ್ಲ ನಮ್ಮ ಫ್ರೆಂಡ್ಸು ರಿಲೇಷನ್ ಎಲ್ಲ ಬಂದವರು, ಏ ಇದು ಬಿರುಕು ಕಣ, ಅಲ್ಲಿ ಹಂಗಾಗಿತ್ತು ಇಲ್ಲಿ ಹಿಂಗಾಗಿತ್ತು, ಅದು ನೀಟಾಡೋಕ್ಕೆ ಉಪಯೋಗಿಸ್ಕೊತಾರೆ.
ಹಾಂ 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 ಹಾಂ.
ಹಾಂ, ಮತ್ತೇನು ರಾಜಶೇಖರ್ ನನಗೆ 56.
ಸರ್, ನಿಮ್ಮ ಹೆಸರು? ಎಷ್ಟು ಏಜು? ನೀವು ಮೊದಲೆಲ್ಲ ನೋಡಿರಲಿಲ್ಲ ಈ ಥರದ್ದೆಲ್ಲ?
ಇಲ್ಲ, ಈ ಥರ ಜರ್ದಿದ್ದು ನೋಡಿ.
ಇದು ಇರ್ತಕ್ಕಂಥ JCB ಕೆಲಸ ಅಲ್ಲ. ಕಳೆದ ಬಾರಿ ಏನು 1.5 ಅಡಿ ಏನು ಕುಸಿತಲ್ಲ, ಅದನ್ನು ಮುಚ್ಚಿ ಓಡಾಡ್ಲಿಕ್ಕೆ ಸರಿ ಮಾಡ್ಕೊಳ್ಳೋದಕ್ಕೆ JCBನ ಬಳಸಿದ್ದಾರೆ.
ಹೌದು, ಅದರ ಜರ್ದಿತ್ತು, ಅದನ್ನು
ಹಾಂ.
ಹಾ, ಅವರೇ ಇವರೇ.
ಮಣ್ಣು ತುಂಬಿರೋಕೆ JCB ಅಲ್ಲೇ ಎಳೆದು ತುಂಬಿದ್ ನಾವು. ಸರ್, ಇನ್ನೇನಾರು ಸ್ಲೈಡ್ ಆಯಿತು ಅಂದರೆ ಒಂದು ಚಾಪ್ಟರ್ ಕ್ಲೋಸ್ ಆಗುತ್ತೆ ನಮ್ಮದು, ನಿಮ್ಗೆ ಯಾರು ಕೇಳಲ್ಲ, ತಲೆ ಕೆಡಿಸ್ಕೊಂಬೇಡಿ ಅಂತ.
ಹ್ಞೂ <laughs>
ಹೊಸನಗರದಿಂದ ಪೂರ್ತಿ ಶಿಫ್ಟ್ ಮಾಡಿ ಇಲ್ಲಿಗೆ ಬಂದಿರೋದು.
ಹ್ಞೂ
ಇನ್ನು ಅದನ್ನೆಲ್ಲ ಪೂರ್ತಿ ತೊಗೊಂಡು ಹೋಗಕ್ಕೆ ಸಾಧ್ಯನಾ ನನ್ನ ಹತ್ರ?
ಹ್ಞೂ ಇಲ್ಲ.
ಇದೇ ನೋಡಿ ಭಯಾನಕ ಇದು. ಇಲ್ಲಿಂದ ಆ ಮರ ಇದೆಯಲ್ಲ, ನೇರಳು ಮರ, ಅಲ್ಲಿಗೆ ನಾವು ನಡ್ಕೊಂಡು ಹೋಗ್ತಿದ್ವಿ,
ಹ್ಞೂ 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 ಹ್ಞೂ
ಅಷ್ಟು ಇದ್ದಿದ್ದು.
ಹ್ಞೂ
ಇಲ್ಲಿಂದ ಆಚೆಗೆ ನಡ್ಕೊಂಡು ಹೋಗ್ತಾ ಇದ್ವಪ್ಪ.
ಹ್ಞೂ
ಈಗ ಇಷ್ಟು ಡೌನ್ ಆಗಿದೆ.
ಹ್ಞೂ
ಇದು ನೋಡಿ, ಒಂದೊಂದು ಹಿಂಗೆ ಪದ್ರ ಪದ್ರ ಇಳಿತಾ ಇದೆ.
ಹ್ಞೂ
ಈ ಪದ್ರ ಬಂದು ಆ ತೋಟಕ್ಕೆ ಕುರ್ತು ಈ
ಹ್ಞೂ
ಮತ್ತೆ ಇಲ್ಲಿ ಯಾವುದೇ JCB ಕೆಲಸ ಮಾಡಿಲ್ಲ ಅವರು.
ಎಲ್ಲಿ ಮೂಡಿದೆ,
ಇಲ್ಲಿ ನೋಡಿ, ಕಾಲು ಕೂಡ ಅಷ್ಟೇ ಲೆವೆಲ್ ಆಗಿ ಇಳಿಮುಖವಾಗಿರ್ತಕ್ಕಂಥ ಮಣ್ಣು ಕುಸಿದೆ ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಶೇಕ್ ಆಗಿದೆ ಅಂತ ಅರ್ಥ ಅಲ್ವಾ?
ಹಿಂಗೆ ಬಂದಿದೆ,
ಕರೆಕ್ಟ್.
ಏನೋ ಆಗಿದೆ.
ಹೌದು.
ಇಲ್ಲ, ಭೂಮಿ ಒಳಗೆ ಜಲ ಎದ್ದಿರ್ಬೇಕು, ಭಾರಿ ದೊಡ್ಡ ಜಲ ಎದ್ದಿರ್ಬೇಕು.
ಏನೋ ಆಗಿದೆ,
ಹ್ಞೂ
ಆ ಬಂಡೆಗಳು ಮಣ್ಣು ಜಾರ್ಬಿಟ್ಟು ಆ ಬಂಡೆ ಸಿಂಕ್ ಆಗ್ತಿದೆಯೋ.
ಶೇಕ್ ಆಗಿರ್ಬೇಕು, ಜಾರಿರ್ಬೇಕು.
ಅಂದ್ರೆ ಏಕ ಬಂಡೆ ಅಲ್ಲ ಇದು, ಏಕಶಿಲೆ ಅಲ್ಲ, ದೊಡ್ಡ ದೊಡ್ಡ ಬಂಡೆ ಬಂಡೆ.
ಹ್ಞೂ
ಅವ್ರು ನೋಡಿ, ಅವರು ತೋಟದ ಮೇಲೆ ಹಳ್ಳ ಹೋಗ್ತಾ ಇದೆ ಈಗ. ಈಗ ಫಸಲು ಬಂದಿದೆ ಅವಾಗ ಅಡಿಕೆ. ಇದೇ ತರ ನೀರು ಹೋದ್ರೆ ಅದ್ರಲ್ಲಿ ಒಂದ್ ಕೊನೆನೂ ಇರಲ್ಲ.
ಈ ಹಳ್ಳ ಎಲ್ಲ ಹೋಗ್ಬೇಕಿದು ಅಲ್ಲ, ಈ ಹಳ್ಳ ಹೆಂಗ
ಹಳ್ಳ ಇಲ್ಲಿ ಹೋಗ್ಬೇಕಾಗಿತ್ತು, ಇಲ್ಲಿ ಹೋಗ್ಬೇಕಾಗಿತ್ತು,
ಇಲ್ಲಿ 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 ಹೋಗೋದು.
ಹಾ,
ಓಹೋ ಹೋ.
ಇಷ್ಟೆಲ್ಲ ಕೆರೆಯಲ್ಲಿ ಇಲ್ಲಿ ಹೋಗ್ಬೇಕಾಗಿತ್ತು.
ಹಾ
ಈಗ ಅಲ್ಲಿ ಹೋಗಕ್ಕಾಗಲ್ವಾ
ಓ, ಇಲ್ಲಿ ಹೋಗೋದು.
ಹಾ, ಭಾರಿ ಕಷ್ಟ.
ಅಲ್ಲಿಗೆ? ಯಾಕೆ
ಅವ್ರು ರಾಮಮೂರ್ತಿ ಮನೆಯಿಂದ ಬರ್ಬೇಕು, ಹೋಗ್ಬೋದು, ಹೋಗದೆ ಇರೋಂಥದ್ದೇನಿಲ್ಲ.
ಹಳ್ಳ ಅಥವಾ ಹಳ್ಳ ಬದಲಾಗಿರೋದು.
ಹಾಂ, ಇದೆ ಇಲ್ಲಿ ಇಲ್ಲಿ ಬದಲಾಗಿರುತ್ತೆ.
ಹಾ,
ಹಾ,
ಅವ್ರು ನಿನ್ನೆ ಒಂದು 10 ಸಲ ಕೊಟ್ಟರು
ನಾನು ಹಾಕಿನಲ್ಲ ಕಣ, ಜೋಡಿಸ್ದೆ.
ತೋರ್ಸು.
ಹಾ, ನಾವು ಜೋಡಿಸಿ ಅವನಿಗೆ ಕಳಿಸ್ತೀವಿ.
ಇಲ್ಲಿ ಗೊತ್ತಾಗುತ್ತೆ,
ಹೌದಾ?
ಹಾಂ, ನಾನು ವಿಡಿಯೋದಲ್ಲಿ ಇವನು ಮಾಡಿದಲ್ಲ, ನಾನು ಮತ್ತೆ ಇಡೀ ನಮ್ಮ ಜನಾಂಗದ ಗ್ರೂಪ್ ಇದೆ, ಕುಂಟಗ್ರಾಮ ಗ್ರೂಪ್, ಅದಕ್ಕೆಲ್ಲ ಹಾಕಿ ಅವನಿಗೂ ಕಳಿಸ್ತೀವಿ.
ಹಾಂ ಹಾಂ ಹಾಂ
ಇಲ್ಲಿ ಬದಲಾಗಿದೆ.
ಇವ್ರ ಕೊನೆಗೆ ನಿಮ್ಮ ಆ ವಿಡಿಯೋಕ್ಕೆ ಮಧ್ಯದೆಲ್ಲ ಅದನ್ನು ಜೋಡಿಸಿದ್ರು. ತೋಟ ಬಂದಿದೆ, ಕ್ಲೀನಾಗಿ ಬಂತು ಅದು. ಅದು ಕೇಳಿದೆ, ನನಗೂ ಕೇಳಿದೆ,
ಅದು ನೋಡಿ ಅಲ್ಲಿ ಬಂದು ಹೋಗಿದೆ. ನೀವು ಇದು ಅಲ್ರಿ, ನಾನು ಹೇಳೋದು ಭೂಮಿ ಅದು ಹೇಳಾಗಿದೆ.
ಬಾಯ್ ಬಿಟ್ಟು ಹೇಳಿರಲ್ಲ.
ಇದು ಭೂಮಿ ಬಿರುಕು ಅನ್ನೋದು ತಪ್ಪು. ಈಗ ಮಣ್ಣು ಕುಸಿದು ನಿಮ್ಮದಲ್ಲಿ ಯಾವ ತೋಟವೂ ಉಳಿಯಲ್ಲ. ನೀವು
ಆಯ್ತು ಹೇಳಿದ್ನಲ್ಲ, ಅಲ್ಲೇ ನಿಂತ್ಕೊಂಡಲ್ಲಿ ತೋಟ ಕಾಣುತ್ತಲ್ಲ ಹಿಂದ್ಗಡೆ. ನೀವು ಈ ಕೆಲವೊಂದೆಲ್ಲ ಒಂಥರ ಈಗ ಈ ಸಲ ಇಲ್ಲ ರವಿ. ನಂದು ಮಾತ್ರ ಪ್ರತಿಯೊಬ್ಬರಿಗೂ ನಾ ಹೇಳ್ತೀನಿ, ಈಗ ನನ್ನ ಮನೆಗೆ ಏನು ಪ್ರಾಬ್ಲಮ್ ಇಲ್ಲ, ನಂಗೆ ಓಡಾಡ ರೋಡ್ ಹೋಗ್ಬೋದು, ಅದೆಲ್ಲ ಸ್ಲೈಡ್ ಆಯ್ತು ಅಂದ್ರೆ ಇವ್ರದ್ದು 1 ಎಕರೆ ಅವ್ರದ್ದು 2 ಎಕರೆ ತೋಟ ಹೋಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ನಂಗೆ ರೋಡ್ ಹೋದ್ರೆ ನಾ ಮಾಡ್ಕೊತೀನಿ ರೋಡು, ನಂಗೆ ಮನೆಗೆ ನನ್ನ ಜಮೀನಿಗೆ ಪ್ರಾಬ್ಲಮ್ ಇಲ್ಲ, ಪಾಪ ಅವ್ರ ತೋಟ ಹೋಗುತ್ತೆ ಅಂತ ನಾನು ಬಾಯ್ಬಿಟ್ಟು ಹೇಳ್ತಿದ್ದೀನಿ. ಇದೆಲ್ಲ ಇದೇ ಇರಲಿ, ಇದೆಲ್ಲ ಇರಲ್ಲ. ಹೌದು, ನಮ್ಗೆ ಕಷ್ಟ ಆಗುತ್ತೆ ಈಗ ಒಂದು 3 ತಿಂಗಳು ಸಹಿಯಲ್ಲ.
ಎಂತ ಮಾತು, ಇಷ್ಟೊತ್ತಿಗೆ ಬೆಂಗಳೂರು ಅಧಿಕಾರಿಗಳು ದಾಂಗುಡ ಇಟ್ಟಿರ್ಬೇಕು.
ಹ್ಮ್, ಗೊತ್ತಾ, ಒಂದು ಹಂತಕ್ಕೆ ಹೋಗಿ ನಿಲ್ಲುತ್ತೆ, ಮತ್ತೆ ಮಣ್ಣು ತುಂಬ್ತೀವಿ ಬರೋ ಬೇಸಿಗೆಯಲ್ಲಿ. ಹಾ, ನೆಕ್ಸ್ಟ್ ಇಯರ್ ಮತ್ತೆ ಹಿಂಗೆ ಸ್ಲೈಡ್ ಆಗುತ್ತೆ, ಅದ್ರಲ್ಲಿ ಏನು ಮಾತೇ ಇಲ್ಲ.
ನೈಸ್.
ಅದು ನೀರು ಹೇಳುತ್ತೆ. ಆ ಭೂಗರ್ಭ ಇಲಾಖೆಯವರು ಇದ್ರ ಆಳ ಎಲ್ಲ ಕೇಳ್ಕೊಂಡು.
ಹೌದಾ? ಅದಕ್ಕೆ ಕೇಳಿದೆ ಸರ್. ಈಗ ಎಷ್ಟು ಅಡಿ ಇದೆ ಇದು?
44.
ಹಾಂ ಹಾಂ ಹಾಂ.
ನಗರದಲ್ಲಿ ಇಬ್ರು ಫೈನಲ್ ಮಾಡೋದು, ಹುಂಚದಲ್ಲಿ ಇಬ್ರು ಫೈನಲ್ ಮಾಡೋದು, ಅವ್ರು ಫೈನಲ್ ಮಾಡಿದ್ದನ್ನ ಇವ್ರು ಹೇಳೋದು, ಆ ಊರಿನವ್ರು ಹೋಗಿ ಕೇಳಿದ್ದಕ್ಕೆ ಬೆಲೆಯೇ ಇಲ್ಲ.
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್,
ತುಂಬಾ ಆಳ ಇದೆ ಇಲ್ಲಿ, ಹೆಚ್ಚು ಕಮ್ಮಿ ಇಲ್ಲಿ 3 ಅಡಿ ಆಳ ಇದೆ ಒಳಗಡೆ.
ಇದೆ
ಎಷ್ಟು ಇದೆ?
ಇನ್ನು 3 ಅಡಿ ಆಳ ಇದೆ ಒಳಗಡೆ, 3 ಅಡಿ ಆಳ ಇದೆ ಒಳಗಡೆ.
ಒಂದು ಆಳು ಗಾತ್ರನೇ ಬೇಡ.
ಒಳಗಡೆಗೆ ಇನ್ನೂ ಜಾಸ್ತಿನೇ ಇದೆ ಒಳಗಡೆಗೆ.
5 ಅಡಿ ಇದೆ.
ಅದೇ ಅದೇ ಗೊತ್ತಾಯ್ತು. ತುಂಬ ದೊಡ್ಡ ಕಂದ್ರ.
ಆ ಮೇಲ್ಗಡೆಯಿಂದನೂ ಭಯ ಆಗ್ತಿದೆ, ಭೂಕಂಪನೇ ಆಗದ ರೀತಿಯಲ್ಲೇ ಕಾಣ್ತಿದೆ.
ಹ್ಞೂ ಹ್ಞೂ ಹ್ಞೂ.
ನಾವು ಆಮೇಲೆ ಅಂದ್ಕೊಂಡಿದ್ದು ಈ ಬಂಡೆ ಹೊಡಿತಲ್ಲ, ಅದಕ್ಕೆ ಆ ಸೌಂಡ್ ಬಂತೇನು.
ಭಟ್ರೆ, ಒಳಗಡೆ ನೋಡಿ, ಇನ್ನೂ 3 ಅಡಿ ಆಳ ಇದೆಯಲ್ಲ ಇಲ್ಲಿ.
ಹೌದು.
ಅಲ್ಲ ಅಲ್ಲ, ಈ ಬಂಡೆ ಮೇಲೂ ಇತ್ತಲ್ಲ ಜಾಯಿಂಟ್ ಆಗಿ ಇದಕ್ಕೆ.
ಅದಕ್ಕೆ ಒಂದು 6 ಅಡಿ 7 ಅಡಿ, ಒಂದು 8 ಅಡಿ ಆಗುತ್ತೆ.
ಟೋಟಲ್ ಬಡ್ದಿದ್ರೆ ಇದು ಮಾಡಿದ್ರೆ 8 ಅಡಿ ಆಳ.